ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತ ನಾನ್ ನಿಮಗ್ ತೋರಿಸ್ತಕ್ಕಂಥ ರೆಸಿಪಿ ಏನಂತಂದ್ರ set dosa ತೋರ್ಸ ತಗೊಂಬಂದಿ ನೋಡ್ರಿ. ಈ set dosa ಮಾಡಾಕ ಯಾವ್ದೇ ರೀತಿ ಅಕ್ಕಿ ಬ್ಯಾಳಿ ಇರ್ಲಾರ್ದ ದೋಸೆ ಮಾಡ್ತೀವಿ ಅಂತ ನೀವು ನಂಬ್ತೀರಿ. ಹೌದು, ಆಕ್ಚುಲಿ ದೋಸೆ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಅಕ್ಕಿ ನೆನೆಸ್ಬೇಕು, ಬ್ಯಾಳಿ ನೆನೆಸ್ಬೇಕು ಅಂತೇಳಿ. ಆ ಬಟ್ ಇವಾಗ ನಿಮಗೆ ಅದು ಯಾವ್ದೇ ಟೆನ್ಷನ್ ಇರ್ಲಾರ್ದನ ಇಷ್ಟು ಮೆತ್ತಗ ನಿಮ್ಗೆ ಇಲ್ಲಿ ಕಾಣಿಸುತ್ತ ಅನ್ಕೋತೀನಿ. ಹೋಳ್ಗಿ ಅಷ್ಟ ಮೆತ್ತಗಾಗಿ ಬರುತ್ತ. ನೀವ್ ಹೆಂಗಾದ್ರೂ ಫೋಲ್ಡ್ ಮಾಡ್ರಿ, ಮತ್ತ್ ಟಿಫಿನಿಗೆ ಕೊಟ್ರು ಇದು ಮಧ್ಯಾಹ್ನ ಆದ್ರೂನು ಅಷ್ಟೇ ಮೆತ್ತಗಿರುತ್ತ. ಆ ಸೊ ಹಂಗ ಇವಾಗ ಆ ರೆಸಿಪಿನ ನಮ್ಗೆ ತೋರ್ಸಿದ್ರ ಆಯ್ತಂತ ತಗೊಂಬಂದಿನಿ. ಜಸ್ಟ್ ಒಂದ್ ಹತ್ತ್ ನಿಮಿಷ ನಿಮ್ ಹತ್ರ ಟೈಮ್ ಇತ್ತಂದ್ರ ಈ ರೀತಿ set dosa ರೆಡಿ ಆಗುತ್ತ. ಸೊ ಬರ್ರಿ ನೋಡೋಣ. ಮೊದ್ಲಿಗೆ ಇಲ್ಲಿ ನಾನೊಂದ್ ಎರಡ್ ಬೌಲ್ನ ಇಟ್ಕೊಂಡು ಅದಕ್ಕ ಬಿಳಿ ರವಾನ ಹಾಕೊಳತೀನಿ. ಇದು chiroti rava, Bombay rava ಅಂತಾರ, ಬಟ್ ನಾವ್ ಇದನ್ನ ಬಿಳಿ ರವಾ ಅಂತಾನ ಕರಿತೀವಿ. ಸೊ ಇಲ್ಲಿ ನಾನು ಎರಡ್ ಕಪ್ ಬಿಳಿ ರವಾನ ತಗೊಳತೀನಿ ನೋಡ್ರಿ. ಎರಡ್ ಕಪ್ ಬಿಳಿ ರವಾ ತಗೊಂಡ್ರ ಒಂದ್ ಕಪ್ ಅವಲಕ್ಕಿ ತಗೋಬೇಕಾಗತ್ತ. ಇದ್ರಲಿಂದ ನಿಮ್ಗೆ ಅಳತಿ ಗೊತ್ತಾಗತ್ತ ಅನ್ಕೋತೀನಿ. ಒಂದ್ ಕಪ್ ಅವಲಕ್ಕಿ ತಗೊಂಡ್ರೆ ಎರಡರಷ್ಟು ರವಾ ಇರ್ಬೇಕು. ಇವಾಗ ಅವಲಕ್ಕಿ ಮತ್ತೆ ರವಾ ಎರಡು ಏನೈತಲ್ರಿ, ಅದು ಪೂರ್ತಿಯಾಗಿ ನೀರೊಳಗ್ ಮುಳುಗುವಷ್ಟು ನೀರ್ ಹಾಕ್ರಿ. ನೀರ್ ಹಾಕ್ಬಿಟ್ಟು ಆ ಜಾಸ್ತಿ ಟೈಮ್ ಏನ್ ಹಿಡಿಯಂಗಿಲ್ಲ ಇದಕ್ಕ. ಒಂದ್ ಹತ್ತ್ ನಿಮಿಷ ಏನೈತಲ್ಲ ನೆನ್ಯಾಕ್ ಬಿಡ್ಬೇಕು. ಒಂದ್ ಹತ್ತ್ ನಿಮಿಷ ನೆನ್ಯಾಕ್ ಬಿಟ್ರ ಸಾಕಾಗ್ಬಿಡತ್ತ. ಬಟ್ ನಮ್ ಹತ್ತ್ ನಿಮಿಷ ನಮ್ಮ ಹತ್ರ ಟೈಮ್ ಇಲ್ಲ ಅಂತಂದ್ರು ಅದಕ್ಕಿಂತ ಜಲ್ದಿನೂ ಆಗತ್ತ ಡೈರೆಕ್ಟ್ ಆಗಿ ಹಾಕೊಂಡ್ರ. ಬಟ್ ಹತ್ತ್ ನಿಮಿಷ ಹಾಕೊಂಡ್ರ ಪರ್ಫೆಕ್ಟ್ ಆಗಿರೋ ದೋಸೆ ಬರ್ತಾವ. ಸೊ ಇವಾಗ ಒಂದ್ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದ್ ಹತ್ತ್ ನಿಮಿಷ ನಾನು ನೆನ್ಯಾಕ್ ಬಿಡ್ತೀನಿ. ಇಲ್ಲಿ ನಿಮಗ ಕಾಣಿಸುತ್ತ ಅನ್ಕೋತೀನಿ ನೋಡ್ರಿ. ಹತ್ತ್ ನಿಮಿಷ ಆದ್ಮೇಲೆ ತೆಗ್ದಾಗ ಈ ರೀತಿ ಅವಲಕ್ಕಿ ಎಲ್ಲ ನೆನೆದು ಉಪ್ಪಿ ಬಂದೈತಿ. ಸೊ ರವಾನು ನಿಮಗ್ ಕಾಣಿಸ್ತೈತಿ ಅನ್ಕೋತೀನಿ. ಪೂರ್ತಿಯಾಗಿ ನೆನೆದೈತಿ ನೋಡ್ರಿ. ಇಷ್ಟಾದ್ರೆ ಸಾಕು. ಇವಾಗ ಇದ್ರಲ್ಲಿರೋ ನೀರೆಲ್ಲಾನು ತಕೊಂಡ್ ಬರ್ತೀನಿ ನಾನು. ತಗೋದ್ಬಿಟ್ಟು ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಬೇಕು. ಸೊ ಇದು ಆಲ್ರೆಡಿ ನೀರೊಳಗ್ ನೆಂದಿರೋದ್ಲಿಂತ್ರ ಜಾಸ್ತಿ ಟೈಮ್ ಏನ್ ತಗೊಳಂಗಿಲ್ಲ, ಮತ್ತ್ ಹೊಳ್ಳಿ ಜಾಸ್ತಿ ಎಕ್ಸ್ಟ್ರಾ ನೀರುನು ಬೇಕಾಗಂಗಿಲ್ಲ ನೋಡ್ರಿ. ಯಾಕಂದ್ರ ರವಾದೊಳಗ ಆಲ್ರೆಡಿ ನೀರ್ ಹಿಡ್ದಿರುತ್ತ. ನಾವ್ ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ಈಗ ನೋಡ್ರಿ ಪೂರ್ತಿಯಾಗಿ ಏನೈತ್ಲ ಸಣ್ಣಾಗಿ ರುಬ್ಕೋಬೇಕು. ಅಕ್ಕಿಗೆ ದೋಸೆ ಏನು ಅಕ್ಕಿ ಹಿಟ್ಟು ರುಬ್ಕೋತೀವಲ್ಲ ಅದೇ ರೀತಿನ ರವಾನು. ಬಟ್ ಇದು ಭಾಳ ಜಲ್ದಿ ಆಗತ್ತೆ, ಯಾಕಂದ್ರೆ ನೆನೆದಿರುತ್ತೆ ನೋಡ್ರಿ ಆಲ್ರೆಡಿ. ಆ ರವಾ ಎಲ್ಲ ಏನೈತಲ್ಲ ನಾನು ಪೂರ್ತಿಯಾಗಿ ಮಿಕ್ಸಿಗೆ ಹಾಕೊಂಡ್ ಬಂದೆ. ಯಾವ ರೀತಿ ಹಾಕೊಂಡ್ ಬಂದೆ ಅದೇ ರೀತಿನ ಅವಲಕ್ಕಿ ಏನೈತಲ್ಲ ಮಿಕ್ಸಿಗೆ ಹಾಕ್ಬೇಕಾಗತ್ತೆ ನೋಡ್ರಿ. ಅವಲಕ್ಕಿ ನಿಮ್ಗೆ ಇಲ್ಲಿ ಕಾಣಿಸ್ತಿರೋದು ಒಂದ್ ಪಟ್ಟು ಅವಲಕ್ಕಿ ತಗೊಂಡ್ರೆ ಅದು ಎರಡ್ ಪಟ್ಟು ಆಗಿರುತ್ತೆ ನೆನೆದ ಮೇಲೆ. ಇವಾಗ ನಾವ್ ಇದನ್ನು ಮಿಕ್ಸಿ ಮಾಡ್ಕೊಂಡ್ ಬರೋಣ. ಬೆಳಗಿನ ನಾಷ್ಟಕ್ಕಾಗ್ಲಿ ಇಲ್ಲ ಸಾಯಂಕಾಲ ಏನೋ ಒಂದ್ ಟೈಮಿಗೆ ದೋಸೆ ಕೇಳ್ಬಿಟ್ರಂದ್ರ ದೋಸೆ ಅಷ್ಟು ಈಸಿಯಾಗಿ ಆಗುವಂತ ರೆಸಿಪಿ ಅಲ್ಲ ಅಂತ ಅನಿಸ್ಬಿಡುತ್ತ. ಬಟ್ ಈ ರೀತಿ rava dosa ಹಾಕಿ ಕೊಟ್ಟಾಗ ತಿಂದೋರ್ಗೆ ಯಾರಿಗೂ ಅನ್ಸಿರಂಗಿಲ್ಲ ಇದು rava dosa ಅಂತೇಳಿ. ಮತ್ತ ಮನಿಯೊಳಗ್ ಮಾಡೋರ್ಗಿನು ಏನಿರುತ್ತೆ ನೋಡ್ರಿ, ನಮಗೂ ಮಾಡ್ಕೊಟ್ಟಿವಿ ಅನ್ನೋ ಖುಷಿ ಇರುತ್ತೆ, ಅವ್ರಿಗೆ ದೋಸೆ ಕೇಳಿದ ತಕ್ಷಣ ದೋಸೆ ಮಾಡ್ಕೊಟ್ರ ಅನ್ನೋ ತೃಪ್ತಿ ಅವ್ರಿಗೂನು ಇರುತ್ತ. ಸೊ ಇನ್ಮೇಲೆ ಆರಾಮಾಗಿ ಯಾವಾಗ ಎನಿ ಟೈಮ್ ನೋಡ್ರಿ, ಸಾಯಂಕಾಲ ಅಲ್ಲಿ ಬೆಳಗ್ಗಿನ ಟೈಮ್ ಅಲ್ಲಿ ಟೈಮ್ ಇರ್ಲಾರ್ದ ಹೊತ್ನ್ಯಾಗ ಈ ರೀತಿ ದೋಸೆ ಮಾಡ್ಕೋಬೋದು. ಆ ಮತ್ತ್ ಇದು ಎಷ್ಟೊತ್ತಿಟ್ರು ಪೂರ್ತಿಯಾಗಿ ಅಷ್ಟ್ ಯಾವಾಗ ಬೆಳಗ್ಗೆ ಏನ್ ಮಾಡಿರ್ತೀರ ಅಷ್ಟೇ ಮೆದುವಾಗಿ ಬರುತ್ತ. ನೀವ್ ಈ ರೀತಿ ಏನಾದ್ರು ದೋಸೆ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಐತ್ಲ ಅಕ್ಕಿ ದೋಸೆ ಮಾಡೋದನ್ನ ಮರೆತ್ ಬಿಡ್ತೀರಿ. ಸೊ ಇವಾಗ ಇದನ್ನ ಎರಡನ್ನ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳತೀನಿ ನಾನು. ಮಿಕ್ಸ್ ಮಾಡ್ಕೊಂಡು ಇವಾಗ ಇದಕ್ಕೆ ಏನೈತಲ್ಲ ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ. ಜೀರಿಗೆ ನೀವು ಬೇಕಂದ್ರೆ ಹಾಕೋರಿ, ಇಲ್ಲ ಸ್ಕಿಪ್ ಮಾಡ್ಕೋರಿ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅದಾದ್ಮೇಲೆ ಇಲ್ಲಿ ಮೇನ್ ಏನಂತಂದ್ರ ನಾನು ಸ್ವಲ್ಪ ಈನೋನು ಹಾಕೊಳಕತ್ತೀನಿ. ಆ ನಿಮಗೆ ಹೇಳ್ದಂಗ ನನ್ಗ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದ್ರೆ ಈನೋ ಹಾಕೋರಿ, ಯಾಕಂದ್ರ ಸ್ವಲ್ಪ ಉಬ್ಕೊಂಬರುತ್ತ ಅಂತೇಳಿ. ಆ ಜಾಸ್ತಿ ಏನಾರ ಟೈಮ್ ಇತ್ತಂದ್ರ ಈನೋ ಹಾಕೋದು ಬೇಡ, ಇಲ್ಲಾಂದ್ರೆ ನಿಮ್ಮ ಹತ್ರ ಅಡಿಗೆ ಸೋಡಾ ಇರುತ್ತಲ್ಲ, ಬೇಕಂದ್ರ ಅದನ್ನು ಹಾಕೋರಿ. ಬಟ್ ಸೆಟ್ ದೋಸೆ ಪರ್ಫೆಕ್ಟ್ ಆಗಿ ಬರ್ಬೇಕಂದ್ರ ಒಂಚೂರು ಈನೋ ನಿಮಗ್ ತೋರ್ಸಿದೆ ನಾ, ಇಲ್ಲಿ ಒಂದ್ ಕಾಲ್ ಚಮಚದಷ್ಟಾದ್ರೂ ಸಾಕಾಗತ್ತ. ಈನೋ ಹಾಕೊಂಡು ಇಲ್ಲಿ ನಿಮ್ಗೆ ಸೈಡಲ್ಲೆಲ್ಲ ಅದು ಉಬ್ಕೊಂಬರೋದು ಕಾಣಿಸುತ್ತೆ ಅನ್ಕೊಳತ್ತೀನಿ ನೋಡ್ರಿ. ಪೂರ್ತಿಯಾಗಿ ಅದ್ರ ಜೊತೆ ಮಿಕ್ಸ್ ಆಗ್ಬೇಕಿದು ಹಿಟ್ಟು. ಇವಾಗೇನ್ ಇಲ್ಲಿ ಕಾಣಿಸಾತೈತಿ ನಿಮ್ಗ, ನೀಟಾಗಿ ಮಿಕ್ಸ್ ಆದ್ಮೇಲೆ ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಜೊತ ದೋಸಾ ತವಾನ ಇಟ್ಕೊಳತ್ತೀನಿ ನೋಡ್ರಿ. ಇದು ಬಿಸಿ ಆಗ್ತಿದ್ದಂಗ ಒಂಚೂರು ನೀರ್ ಹೊಡ್ಕೊಂಡ್ಬಿಟ್ಟು ನೋಡ್ಕೊಂಡ್ಬಿಟ್ರಿ ನೋಡಿ. ಆ ಇವಾಗ ಒಂದ್ ಚಮಚೆಯಿಂದ ನಾನೇನ್ ಹಾಕೊಳತ್ತೀನಿ ನೋಡ್ರಿ, ಅದೇ ಹಾಕೋರಿ. ಇದು ಬಟ್ set dosa ಆಗಿರೋದ್ಲಿಂತ್ರ ಇದಕ್ ನಾವು ಯಾವ್ದೇ ರೀತಿ ಏನೈತಿಲ್ಲ ಹಿಂಗ್ ಮೇಲ್ ಕೈ ಆಡ್ಸೋದ್ ಬೇಕಾಗಿಲ್ಲ, ಜಸ್ಟ್ ಸ್ಪೂನ್ ಇಂದ ಹಾಕಿ ಅಷ್ಟೇ ಬಿಟ್ಬಿಡ್ರಿ. ನಿಮ್ಗೆ ಇಲ್ಲಿ ಕಾಣಿಸುತ್ತಾ ಒಂದ್ ಪ್ಲೇಟ್ ಇಂದ ಅದನ್ನ ಏನೈತಿಲ್ಲ ಕವರ್ ಮಾಡಿ ಮುಚ್ಚಿ ತೆಗೆದ್ಬಿಟ್ರೆ ಇಲ್ಲಿ ನಿಮಗ್ ಕಾಣಿಸ್ತಿರುತ್ತೆ ಪರ್ಫೆಕ್ಟ್ ಆಗಿ ಏನೈತಿಲ್ಲ ಬಂದೈತಿ. ಅದಾದ್ಮೇಲೆ ಒಂಚೂರು ಬೇಕಂದ್ರ ಆಯಿಲ್ ಹಾಕೋರಿ. ಆ ಇಷ್ಟ ಪಡ್ಲಾರ್ದವ್ರು ವಿತೌಟ್ ಆಯಿಲ್ ಬೇಕಂದ್ರೆ ಇದಕ್ಕೆ ಯಾವ್ದೇ ರೀತಿ ಎಣ್ಣೆ ಹಚ್ಚೋದ್ ಬೇಡ, ನೀವು ಹಂಗೇನೆ ಏನೈತಲ್ಲ ಆ ಡೈರೆಕ್ಟ್ ಆಗಿ ತೆಗೆದ್ಬಿಟ್ರೆ ಸಾಕಾಗತ್ತ. ಇದು ಒಂದ್ ಸೈಡ್ ಬೇಕ್ ಬೇಯಿಸಿದ್ರು ಸಾಕಾಗತ್ತ, ಇಲ್ಲ ಒಬ್ಬೊಬ್ರು ಇಷ್ಟ ಪಡ್ಲಾರ್ದವ್ರು ನಮ್ಗೆ ಎರಡು ಸೈಡ್ ಬೇಕಂದ್ರ ಒಂಚೂರು ಅಳಶಿಯನ್ನು ಹಾಕ್ಬೋದು ನಿಮಗ. ಇಲ್ಲಿ ನಿಮಗ್ ಕಲರು ಕಾಣ್ಸತ್ ಅನ್ಕೋತೀನಿ, ಪರ್ಫೆಕ್ಟ್ ಆಗಿ ಬಂದೈತಿ ನೋಡಿದ್ರಲ್ಲಿ. ಈ ತರ ಎರಡು ಸೈಡ್ ಬೇಯಿಸ್ಕೋಬೇಕು. ಬಟ್ ಜಾಸ್ತಿ ಅಂದ್ರ set dosa ಒಂದೇ ಸೈಡ್ ಬೇಯಿಸ್ಬೇಕು. ನಾನು ಒಂದ್ ಸೈಡನ್ನೇ ಜಾಸ್ತಿ ಬೇಯಿಸೋದು. ನಾನು ನಿಮಗೆ ಎರಡು ತರಾನು ತೋರ್ಸಾತೀನಿ, ಯಾಕಂದ್ರೆ ಎರಡು ಈಸಿ ಆಗ್ಲಿ ಅಂತೇಳಿ. ಮತ್ತೆ ಇದನ್ನ ನೀವು ಬೇಕಂದ್ರೆ ಈ ರೀತಿ ಕೊತ್ತಂಬರಿ ಸೊಪ್ಪಾಗ್ಲಿ, ಕ್ಯಾರೆಟು, ಇಲ್ಲ ಇನ್ನೊಂದ್ ಯಾವ್ದಾದ್ರು ತರಕಾರಿ, ಯಾಕಂದ್ರೆ ಹುಡುಗರು ಜಾಸ್ತಿ ತಿನ್ನಲ್ಲ ನೋಡ್ರಿ. ಹಂಗಾಗಿ ನಿಮ್ಗೆ ಬೇಕಾದ್ರೆ ತರಕಾರಿನೂ ಇದ್ರ ಮೇಲೆ ಹಾಕಿ ಕೊಟ್ಬಿಟ್ರೆ ಅಂದ್ರ ನಮ್ಗೆ ಅದೊಂಥರ ಖುಷಿ ಇರುತ್ತೆ, ಮಕ್ಳು ತಿಂತಾರ ಅಂತ ಹೇಳಿ. ನಾನು ಇದು ಪ್ಲೇಟ್ನ ಕವರ್ ಮಾಡಲ್ಲ, ನೀವು ಹಂಗೇನು ಬೇಯಿಸ್ಕೋಬಹುದು, ಯಾಕಂದ್ರೆ ನಮಗ್ ಕಾಣಿಸ್ತಿರುತ್ತಿದು. ಮತ್ತೆ ಇದು ಬೇಯಾಕನು ಸಹ ಜಾಸ್ತಿ ಏನೈತಿಲ್ಲ ಟೈಮ್ನು ತಗೊಳಂಗಿಲ್ಲ. ಹಂಗಾಗಿ ಇಲ್ಲಿ ನಿಮ್ಗೆ ಕಾಣಿಸುತ್ತ, ನಾನು ಹಂಗೇನೆ ತಕೊಂಡ್ಬಿಟ್ಟೆ. ಎರಡು ಸೈಡ್ ಜಲ್ದಿ ಬೇಯ್ದ್ ಬಿಡುತ್ತ. ನಾನ್ ನಿಮಗೆ ಇಲ್ಲಿ ಬೇರೆ ಬೇರೆ ತರ ತೋರ್ಸಾತೀನಿ, ಯಾಕಂದ್ರ ನೀವ್ ಯಾವ ತರಾನು ಯೂಸ್ ಮಾಡ್ರಿ. ಮಕ್ಳಿಗೆ ಏನಂದ್ರ ಆ ಟೇಸ್ಟ್ ಎಷ್ಟು ಚಲೋ ಇರುತ್ತ, ಅದ್ರ ಜೊತೆ ನೋಡಾಕನು ಒಂಚೂರು ಏನೈತಲ್ಲ ಆ ಚಂದ್ ಕಾಣಿಸ್ಬೇಕಂತ ಹೇಳಿ ನಾನ್ ನಿಮಗೆ ಇಲ್ಲಿ ತೋರ್ಸಾತೀನಿ ಬೇರೆ ಬೇರೆ ರೀತಿಯಾಗಿ. ನೀವ್ ಯಾವ್ದ್ ಇದ್ರೊಳಗ್ ಯಾವ್ದಾದ್ರೂನು ಮಾಡ್ಕೊಂಡ್ರೆ ನನಗೂ ಖುಷಿ ಆಗತ್ತ ಅಂತ ಹೇಳಿ. ನಿಮಗ್ ನೋಡ್ರಿ ಇಲ್ಲಿ ನಮ್ ದೋಸೆನೂ ಸಹ ಏನೈತಲ್ಲ ಸ್ಮೈಲ್ ಸ್ಮೈಲ್ ಮಾಡಾತೈತಿ ದೋಸಾ ಮಾಡೋದ್ ನೋಡಿ. ನೋಡಿದ್ರಲ್ಲ, ನಾನು ಪೂರ್ತಿ ದೋಸೆ ಆದ್ಮೇಲೆ ಈ ರೀತಿ ಪ್ಲೇಟಿಗೆ ಹಾಕೊಂಡು ತೋರ್ಸಾತೀನಿ ನಿಮಗ. ಪೂರ್ತಿಯಾಗಿ ಪರ್ಫೆಕ್ಟ್ ಆಗಿ ಏನೈತಲ್ಲ ದೋಸೆ ಬಂತು. ಆ ಈ ರೀತಿ ಏನಾರ ದೋಸೆ ಮಾಡ್ಕೊಟ್ಬಿಟ್ರಿ ಅಂದ್ರ ನಮಗ್ ಏನೈತಲ್ಲ ಟೈಮನು ಉಳಿಯುತ್ತ, ಬಟ್ ತಿನ್ನೋರಿಗೆ ಅಷ್ಟು ಸ್ಮೂತ್ ಏನಿರುತ್ತ ನೋಡ್ರಿ. ಹಂಗಾಗಿ ಆ ಎಷ್ಟೊತ್ತಿಟ್ರು ಇವಾಗ ನಿಮ್ಗೆ ಏನ್ ಸೈಡ್ ಏನ್ ಕಾಣ್ಸತ್ ನೋಡ್ರಿ, ಅದೇನು ಸ್ವಲ್ಪ ಗೋಲ್ಡನ್ ಕಲರ್ ಬಂದಿರ್ತದ, ಯಾವ್ದು ಕೈಗೆ ಹತ್ತಂಗಿಲ್ಲ, ಬಟ್ ಅಷ್ಟ ಮಿದು ಇರುತ್ತ. ನಿಮಗ್ ಇಲ್ಲಿ ತೋರ್ಸಾತೀನಿ ನಾನು. ಅಕ್ಕಿ ದೋಸೆನೂ ಇಷ್ಟು ಮಿದುವಾಗಿ ಬರಂಗಿಲ್ಲ, ಮತ್ತ ಅಷ್ಟು ಜಲ್ದಿಯಾಗಿ ದೋಸೆ ಮಾಡ್ಕೊಳಕ ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಬೆಸ್ಟ್ ಅಂದ್ರೆ ದೋಸಾನು ಬೆಸ್ಟ್, ಮತ್ತ ಟೈಮಿಂಗ್ನು ಭಾಳ ಉಳಿಯುತ್ತ. ಸೊ ಈ dosa recipe ಏನೈತಲ್ಲ ನಿಮಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ಇಂಥದೇ ಒಂದು ಹೆಲ್ದಿ ರೆಸಿಪಿಯೊಂದಿಗೆ. Thanks for watching.